Hi Chandan, ಅಲ್ಲಿರುವಂಥ ಎಲ್ಲರಿಗೂ ಈ ಕಿಚ್ಚನಿಂದ ನಮಸ್ತೆ. Hi Chandan, once again, and big hello to the entire team of Flirt. First, let me congratulate Chandan, ನಿಮ್ಮ ನಿರ್ದೇಶನದ ಚಿತ್ರ ಮಾಡ್ತಾ ಇದ್ರಿ. I wish you all the very best. ಈ ಸಿನಿಮಾ ನಿಮಗೆ ಆದಷ್ಟು ದೊಡ್ಡ ಮಟ್ಟದಲ್ಲಿ ಯಶಸ್ಸು ತಂದುಕೊಳ್ಳಿ. ಹಾಗೆ ಈ ತಂಡಕ್ಕೆ ಕೂಡ ಆದ ಒಂದು ದೊಡ್ಡ ಯಶಸ್ಸು ಸಿಗಲಿ ಅಂತ ನಾನು first of all I wish you all the best. ನೀ ನನ್ನ ಜೀವ ಮಾಡಿ ನನ್ನ ಕೈಲಿ ಹಾಡಿಸಿದಂಥ ನಕುಲ್, ಆ, ಪ್ರತಿಯೊಬ್ಬರಿಗೂ thanks ಹೇಳ್ತಾ, ಚಂದನ್ ಅವರು ಸಾಹಿತ್ಯ ಕೂಡ ಬರೆದಿದ್ದಾರೆ ಇದಕ್ಕೆ ಅಂತ ಹೇಳಿದ್ರು. It was, I think, ನನ್ನ ಪ್ರಕಾರ ಒಂದು ಅದ್ಭುತವಾದಂಥ ಒಂದು ಫ್ರೆಂಡ್ಶಿಪ್ ಸಾಂಗ್. ತುಂಬ ಚೆನ್ನಾಗಿ ಬರೆದಿದ್ದಾರೆ ಚಂದನ್, ಆ್ಯಂಡ್ ತುಂಬ ಅದ್ಭುತವಾದಂಥ ಒಂದು ಕಂಪೋಸಿಂಗ್ ಅಂತ ಹೇಳ್ಬಲ್ಲೆ ನಕುಲ್ ಅವರಿಂದ. ಈ ಸಾಂಗ್ ನನಗೆ ಬಂದಾಗ ಸ್ವಲ್ಪ ಟೆನ್ಷನ್ ಆಯಿತು ನನಗೆ, because ನಾನು ಅಷ್ಟು ಮೆಲಡಿ ಸಾಂಗ್ಸ್ ಹಾಡಿಲ್ಲ ಇದುವರೆಗೂ. ಒಂದು ಮಾಸ್ ಸಾಂಗ್, ಅದು ಕೆಲವು ಸಾಂಗ್ಗಳು ಬಂದಾಗ ಹಾಡಿದ್ದೀನಿ. ಈ ಸಾಂಗ್ ಬಂದಾಗ it was ಸ್ವಲ್ಪ ಟೆನ್ಷನ್, because ಏನಕ್ಕಂದ್ರೆ ಒಂದು ಒಳ್ಳೆ ಸಾಂಗ್ ಕಂಪೋಸ್ ಆದಾಗ ಅದು ಚೆನ್ನಾಗಿ ಬರಬೇಕು. ಅದು ಚೆನ್ನಾಗಿ ಬರಬೇಕು ಅಂದರೆ ಸಂಗೀತಕ್ಕೆ ಸಂಗೀತದಲ್ಲೇ ತೊಡಗಿ, ಅದನ್ನು ಪ್ರಾಕ್ಟೀಸ್ ಮಾಡಿ, ಅದಕ್ಕಂತ ಬಾಳ್ತಾ ಇರೋ ಆ, ವ್ಯಕ್ತಿಗಳ ಕೈಯಲ್ಲಿ, ಗಾಯಕರ ಕೈಯಲ್ಲಿ ಹಾಡಿಸ್ಬೇಕು ಅನ್ನೋದು ನನ್ನ ಆಸೆ, ವೈಯಕ್ತಿಕವಾಗಿ ನನ್ನ ಆಸೆ. ಹಾಗೂ ನನ್ನ ಸಿನಿಮಾಗಳಲ್ಲಿ ಅದೇ ನಾವು ಮಾಡೋಕ್ಕೆ ಹೋಗೋದು, ಪ್ರತಿಯೊಬ್ಬರಿಗೆ ಹೇಳೋದು ಅದೇನೆ. ಹಠ ಹಿಡಿದು ಚಂದನ್ ಬಂದಿದ್ದಕ್ಕೆ ಭಾಳ, I think around three to four months ಜಾಸ್ತಿನೇ ಆಗಿದೆ. ಅದಕ್ಕಿಂತ ಮೇಲೆ ಅವರು ಕೇಳಿ ಕೇಳಿ ಕೇಳಿದ ಮೇಲೆ ನನಗೆ ಸ್ವಲ್ಪ ಧೈರ್ಯ ಮಾಡಿ ಬಂದೆ ನಾನು. ಆ, ನಕುಲ್, ಆ, ಒಂದು ಬ್ಯೂಟಿಫುಲ್ ಸಾಂಗ್ ಕಂಪೋಸ್ ಮಾಡಿದ್ದೀರಿ. ಈ ಸಾಂಗ್ ಮನಸ್ಸಲ್ಲಿ ತುಂಬ it it keeps lingering after hearing it once. ಅಂಥ ಒಂದು ಸಾಂಗನ್ನು ನನ್ನ ಕೈಲಿ ಹಾಡಿಸೋದಕ್ಕೆ ನಕುಲ್, thank you. Chandan, thank you. It was a great opportunity and it was I think it was a great feeling singing this song, and I am very happy ನಿಮಗೆಲ್ಲರಿಗೂ ಅದು ಇಷ್ಟ ಆಯಿತು. ಟೀಮ್ಗೆ ನಾನು ಹೇಳ್ತಾ ಇದ್ದೀನಿ, and I wish this song also does good to the film. Three days ಅನ್ನೋ ಪ್ಲ್ಯಾನ್ ಮಾಡಿಕೊಂಡ್ರು, ನಾವು ಹೋಗಿ ಕಪಲ್ ಆಫ್ ಅವರ್ಸಲ್ಲಿ ಫಿನಿಷ್ ಮಾಡಿ ಮನೆಗೆ ಹೋದೆ. ಆ್ಯಂಡ್ ಚಂದ್ರು ಅದನ್ನು ಶೂಟ್ ಕೂಡ ಮಾಡಿದ್ರು. I mean, this is only for the video, not for the film. Overall ನಾನು ಹಾಡಿ ಅದು ನನಗೆ ಫೈನಲ್ ಮಿಕ್ಸ್ ಆಗಿ ಬಂದು ಕೇಳಿದಾಗ I was I was very happy with the song, that at least ನನ್ನ ನಾನು ಹಾಡಿರೋ ಹಾಡುಗಳಲ್ಲಿ ಕೂಡ ಒಂದು ಮೆಲಡಿ ಸಾಂಗ್ ಇದಕ್ಕೆ ಆ, ಒಂದು ಆ್ಯಡ್ ಆನ್ ಆಯಿತು ಅಂದ್ಬಿಟ್ಟು. Anyways, Chandan and team of Flirt, I wish all of you all the very best, and ನಾನು ಹೇಳಿದ ಹಾಗೆ, may the best of the success happen to all of you. Congrats once again and best wishes.